Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ತುಳಸಿ ವಿವಾಹವನ್ನು ಯಾವ ಶುಭ ಮುಹೂರ್ತದಲ್ಲಿ ಮಾಡಬೇಕು, ಹಾಗೆ ತುಳಸಿ ಹಬ್ಬದ ದಿವಸ ತುಳಸಿ ವಿವಾಹವನ್ನು ಮಾಡೋದಕ್ಕಾಗಲಿಲ್ಲ ಅಂತಂದರೆ ಯಾವ ದಿನಗಳಲ್ಲಿ ನಾವು ತುಳಸಿ ಪೂಜೆಯನ್ನು ಅಥವಾ ತುಳಸಿ ವಿವಾಹವನ್ನು ನೆರವೇರಿಸ್ಬೋದು ಅಂತಲೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನೋಡಿ, ಈ ವರ್ಷ 2024ನೇ ಇಸ್ವಿಯಲ್ಲಿ ತುಳಸಿ ಹಬ್ಬ 2 ದಿನಗಳಲ್ಲಿ ಬಂದಿದೆ. ತುಳಸಿ ಹಬ್ಬವನ್ನು ಕ್ಯಾಲೆಂಡರ್ ಪ್ರಕಾರ ನೋಡೋದಾದರೆ ನವೆಂಬರ್ 13ನೇ ತಾರೀಕು ಬುಧವಾರ ದಿವಸ ತುಳಸಿ ಹಬ್ಬ ಅಂತ ತಿಳಿಸಿದ್ದಾರೆ. ಆದರೆ ತುಳಸಿ ಹಬ್ಬವನ್ನು ನಾವು ದ್ವಾದಶಿ ತಿಥಿ ಎಂದು ಮಾಡ್ತೀವಿ. ದ್ವಾದಶಿ ತಿಥಿ ಈ ವರ್ಷ ನವೆಂಬರ್ 12ನೇ ತಾರೀಕು ಸಂಜೆನೇ ಶುರುವಾಗ್ತಾ ಇದೆ. ಇನ್ನು ಶಾಸ್ತ್ರಗಳ ಪ್ರಕಾರ ದ್ವಾದಶಿ ತಿಥಿ ಸಂಜೆ ಗೋಧೂಳಿ ಸಮಯದಲ್ಲಿ ಇರುವಾಗ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ದ್ವಾದಶಿ ತಿಥಿನೂ ಜೊತೆಗೆ ಗೋಧೂಳಿ ಸಮಯನೂ ಇರೋ ಹಾಗೆ ನೀವು ನವೆಂಬರ್ 12ನೇ ತಾರೀಕು ಸಂಜೆ ಕೂಡ ಪೂಜೆ ಮಾಡ್ಬೋದು. ಹಾಗೆ ಬೆಳಗ್ಗೆ ನವೆಂಬರ್ 13ನೇ ತಾರೀಕು ಬುಧವಾರ ದಿವಸನೂ ಕೂಡ ನೀವು ಪೂಜೆ ಮಾಡ್ಬೋದು. ಶುಭ ಮುಹೂರ್ತಗಳನ್ನು ಇವಾಗ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ದ್ವಾದಶಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ನೋಡಿ, ದ್ವಾದಶಿ ತಿಥಿ ನವೆಂಬರ್ 12ನೇ ತಾರೀಕು ಮಂಗಳವಾರದ ದಿನ ಸಂಜೆ 4:04 ಆರಂಭವಾಗುತ್ತೆ. ಹಾಗೆ ನವೆಂಬರ್ 13ನೇ ತಾರೀಕು ಮಧ್ಯಾಹ್ನ 1:01 ಈ ದ್ವಾದಶಿ ತಿಥಿ ಅಂತ್ಯವಾಗತ್ತೆ. ಇನ್ನು ನೀವು ತುಳಸಿ ವಿವಾಹವನ್ನು 12ನೇ ತಾರೀಕು ಸಂಜೆ ಮಾಡ್ತೀರೋ ಅಥವಾ 13ನೇ ತಾರೀಕು ಬೆಳಗ್ಗೆ ಮಾಡ್ತೀರೋ ನಿಮ್ಮ ಅನುಕೂಲಕ್ಕೆ ಬಿಟ್ಟಿರೋ ಅಂಥದ್ದು. 2 ದಿನಗಳು ಕೂಡ ಪೂಜೆಯನ್ನು ಮಾಡ್ಬೋದು. 2 ದಿನಗಳು ಮಾಡೋದಕ್ಕೂ ಕೂಡ ಶುಭ ಮುಹೂರ್ತವನ್ನು ಇವಾಗ ತಿಳಿಸ್ಕೊಡ್ತೀನಿ. ಮೊದಲು ನವೆಂಬರ್ 12ನೇ ತಾರೀಕು ಮಂಗಳವಾರದ ದಿನ ಮಾಡೋರು ಸಂಜೆ 5:30ರಿಂದ 7:30ವರೆಗೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು ಗೋಧೂಳಿ ಮುಹೂರ್ತದಲ್ಲಿ. ಇನ್ನು ನವೆಂಬರ್ 13ನೇ ತಾರೀಕು ಬುಧವಾರ ದಿವಸ ಮಾಡೋರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಬೋದು. ಅಂದರೆ ಬೆಳಗಿನ ಜಾವ 5:05ರಿಂದ 6:10ವರೆಗೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಅಷ್ಟು ಬೇಗ ಪೂಜೆ ಮಾಡೋದಕ್ಕಾಗಲ್ಲ ಅಂತಂದರೆ ಮಧ್ಯಾಹ್ನ 1 ಗಂಟೆವರೆಗೂ ಕೂಡ ನಿಮಗೆ ಸಮಯ ಇರುತ್ತೆ. ರಾಹುಕಾಲ ಬಿಟ್ಟು ಬೇರೆ ಯಾವುದೇ ಸಮಯದಲ್ಲಿಯೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಬೆಳಗ್ಗೆ ಪೂಜೆಯನ್ನು ನೆರವೇರಿಸಿ ಬೆಳಗ್ಗೆನೇ ನಿಮಗೆ ಮುತ್ತೈದೆಯರನ್ನ ಕರೆದು ಅರ್ಶಿನ ಕುಂಕುಮ ಕೊಡೋದಕ್ಕಾಗಿಲ್ಲ ಅಂದರೆ ಸಂಜೆ ಕೂಡ ನೀವು ಆರತಿಯನ್ನು ಮಾಡಿ ಅರ್ಶಿನ ಕುಂಕುಮವನ್ನು ಕೊಡ್ಬೋದು. ಇನ್ನು ಸುಮಾರು ಕಾರಣದಿಂದ ತುಳಸಿ ಹಬ್ಬದ ದಿವಸ ಪೂಜೆಯನ್ನು ಮಾಡೋದಕ್ಕಾಗಿರಲ್ಲ, ಅಂಥವರು ಯಾವ್ಯಾವ ದಿನ ಪೂಜೆ ಮಾಡ್ಬೋದು ಅಂತ ಕೇಳೋದಾದರೆ ಕಾರ್ತಿಕ ಹುಣ್ಣಿಮೆ ದಿವಸ ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು ತುಳಸಿ ಪೂಜೆಯನ್ನು. ಅವತ್ತು ಸಾಧ್ಯವಾಗದೇ ಇದ್ದರೆ ಕಾರ್ತಿಕ ಮಾಸದ ಯಾವುದೇ ಸೋಮವಾರಗಳಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು, ತುಳಸಿ ವಿವಾಹವನ್ನು ಮಾಡ್ಬೋದು. ಅಥವಾ ಕಾರ್ತಿಕ ಮಾಸದಲ್ಲಿ ಬರುವಂಥ ಶುಕ್ರವಾರಗಳು ಕೂಡ ನೀವು ತುಳಸಿ ವಿವಾಹವನ್ನು ನೆರವೇರಿಸ್ಬೋದು. ಸೂತಕ ಇದ್ದವರು ಅಥವಾ ಪೀರಿಯಡ್ಸ್ ಸಮಸ್ಯೆ ಇದ್ದವರು ಕೂಡ ಈ ದಿನಗಳಲ್ಲಿ ನೀವು ಹಬ್ಬವನ್ನು ಆಚರಣೆ ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ತುಳಸಿ ಪೂಜೆಯನ್ನು ಮಾಡೋದಕ್ಕೆ ಶುಭ ಮುಹೂರ್ತಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಹಬ್ಬದ ದಿವಸ ಪೂಜೆ ಮಾಡೋದಕ್ಕಾಗಿಲ್ಲ ಅಂದರೆ ಯಾವ ದಿನ ಮಾಡಬೇಕು ಅಂತಲೂ ಕೂಡ ತಿಳಿಸಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.